ಚಲಿಸುವ ಬಸ್ನಲ್ಲಿ ರೀಲ್ಸ್ಗೆ ಪೋಸ್ ಕೊಟ್ಟು ಡೆಡ್ಲಿ ಸವಾರಿ ಮಾಡಿಸುವ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿಯ ಚಾಲಕ, ನಿರ್ವಾಹಕರಿಗೆ ರೀಲ್ಸ್ಗಳೇ ಮುಳುವಾಗಿದೆ. ಮತ್ತೊಂದೆಡೆ ಪಬ್, ಕ್ಲಬ್, ಮಾಲ್ಗಳಿಗೆ ಬಿಸಿ ಮುಟ್ಟಿಸಲು ಸರ್ಕಾರ ಮುಂದಾಗಿದೆ.
ಬಸ್ ಒಳಗೂ ರೀಲ್ಸ್, ಹೊರಗೂ ರೀಲ್ಸ್. ಜಿದ್ದಿಗೆ ಬಿದ್ದಂತೆ ಓವರ್ಟೇಕ್ ಮಾಡೋದೇನು, ಸಮವಸ್ತ್ರದಲ್ಲೇ ನಾಚಿ ನೀರಾಗೋದೇನು. ಕೈಯಲ್ಲಿ ಸ್ಟೇರಿಂಗ್ ಹಿಡಿದಿದ್ರು ರೀಲ್ಸ್ಗೆ ಪೋಸ್ ಕೊಟ್ಟು ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟ ಆಡ್ತಾರೆ. ಸಮವಸ್ತ್ರದಲ್ಲೇ ರೀಲ್ಸ್ನಲ್ಲಿ ಮೈ ಕುಣಿಸಿ ಲೈಕ್ಸ್ ಪಡೆಯುವ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಚಾಲಕರು ಹಾಗೂ ನಿರ್ವಾಹಕರಿಗೆ ಸಾರಿಗೆ ಇಲಾಖೆ ಬಿಸಿ ಮುಟ್ಟಿಸಲು ಮುಂದಾಗಿದೆ. ಯಾಕಂದ್ರೆ ಸರ್ಕಾರಿ ಬಸ್ ಚಾಲಕರ ರೀಲ್ಸ್ ಹುಚ್ಚಾಟಕ್ಕೆ ಹಲವು ಅವಾಂತರಗಳಾಗಿವೆ. ಮೊನ್ನೆಯಷ್ಟೇ ಹುಬ್ಬಳ್ಳಿಯಲ್ಲಿ 2 ಎತ್ತುಗಳು ಬಲಿಯಾಗಿದ್ದು ರೈತ ಆಸ್ಪತ್ರೆ ಪಾಲಾಗಿದ್ದ. ಈ ಅವಾಂತರಕ್ಕೆಲ್ಲ ಬ್ರೇಕ್ ಹಾಕಲು ಡ್ಯೂಟಿ ಸಮಯದಲ್ಲಿ ರೀಲ್ಸ್ ಮಾಡೋರನ್ನ Suspend ಮಾಡಲು ಇಲಾಖೆ ಮುಂದಾಗಿದೆ.
ಇಬ್ಬರು ಮಾಡಿದ್ದಾರೆ. ಒಬ್ಬ ಛತ್ರಿ ಇಟ್ಕೊಂಡು ಗಾಡಿ ಓಡಿಸೋದು, ಕಂಡಕ್ಟ್ರು ಅದನ್ನು ವಿಡಿಯೋ ಮಾಡೋದು. ಮೊನ್ನೆ ಒಬ್ಬ ಎತ್ತಿನ ಗಾಡಿಗೆ ಹೋಗಿ ಹೊಡೆದಿದ್ದಾನೆ. ಆ ಇಬ್ಬರು ಕೂಡ ಕೆಲಸದಲ್ಲಿರೋದಕ್ಕೆ ಲಾಯಕ್ಕಿಲ್ಲ. ನಾನೇನು ಹೇಳಿದೆ, ಇಬ್ಬರು ಕೂಡ ಕೆಲಸದಲ್ಲಿರೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿದ್ದೀನಲ್ಲ.
ಮಾಲ್ ಪ್ರವೇಶಕ್ಕೆ ನೋ ಡ್ರೆಸ್ ಕೋಡ್.
ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಜಿಟಿ ಮಾಲ್ನಲ್ಲಿ ಪಂಚೆ ಹಾಕಿದ್ದ ರೈತನಿಗೆ ಪ್ರವೇಶ ನಿರಾಕರಣೆ ಪ್ರಕರಣದ ಬಳಿಕ ನಗರಾಭಿವೃದ್ಧಿ ಇಲಾಖೆ ಎಚ್ಚೆತ್ತಿದೆ. ಇನ್ನು ಮುಂದೆ ನಗರದ ಮಾಲ್, ಕ್ಲಬ್ ಹಾಗೂ ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ನೋ ಡ್ರೆಸ್ ಕೋಡ್ ಆದೇಶ ತರಲು ಮುಂದಾಗಿದೆ. ಯಾವುದೇ ಬಟ್ಟೆ ತೊಟ್ಟು ಬಂದ ಸಾರ್ವಜನಿಕರ ಪ್ರವೇಶಕ್ಕೆ ನಿರಾಕರಿಸಿದ್ರೆ ಭಾರೀ ದಂಡದ ಜೊತೆ ಬೀಗ ಜಡಿಯುವ ಎಚ್ಚರಿಕೆ ನೀಡಲು ಪ್ಲಾನ್ ಮಾಡ್ತಿದೆ. ಈಗಾಗಲೇ ಅಧಿಕಾರಿಗಳೊಂದಿಗೆ ಸಚಿವರು ಸಭೆ ನಡೆಸಿದ್ದು, ಶೀಘ್ರದಲ್ಲೇ ರೂಲ್ಸ್ ಜಾರಿಗೆ ತರಲು ಮುಂದಾಗಿದ್ದಾರೆ.
ರೂಲ್ಸ್ ಬರಬೇಕಲ್ಲ, ಕೆಲವೊಂದು ಚಾಟಿಯಿಂದ ಏಟು ಹೊಡೆದ್ರೇನೆ ಬುದ್ಧಿ ಬರೋದು ಕೆಲವ್ರಿಗೆ. ಬರಲಿ, ಒಳ್ಳೇದು, ಎಲ್ಲರಿಗೂ ಒಳ್ಳೇದು.
ಸಾರಿಗೆ ಸಿಬ್ಬಂದಿ ರೀಲ್ಸ್ ಮಾಡಿದ್ರೆ ಯಾರೂ ಬೇಡ ಅನ್ನೋದಿಲ್ಲ. ಆದ್ರೆ ಕೈಯಲ್ಲಿ ಸ್ಟೇರಿಂಗ್ ಹಿಡಿದು ರೀಲ್ಸ್ ಮಾಡ್ತಿರೋದು ಅಪಘಾತಕ್ಕೆ ಕಾರಣವಾಗ್ತಿದೆ. ಈಗ ಸಾರಿಗೆ ಸಚಿವರ ಕೆಂಗಣ್ಣಿಗೂ ಗುರಿಯಾಗಿದೆ. ಕಿರಣ್ ಸೂರ್ಯ, TV9, Bengaluru.